ಹೌದು,
ಇನ್ನೂ ಇಬ್ಬರು ಜಾಮೀನು ಮೇಲೆ ಹೊರಗೆ ಬರಬೇಕಾಗಿತ್ತು. ಆದರೆ ಅಭಿಮಾನ ಅತಿರೇಕ ಆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ ಅಂತ ಅನ್ಸುತ್ತೆ.
ಅದೇ ಜಗದೀಶ್ ಮತ್ತೆ ಅನುಕುಮಾರ್ ಇಬ್ರು ಕೂಡ ಅವರ ಮನೆಯ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ.
ಹೊರಗೆ ಬರಕ್ಕಾಗ್ತಿಲ್ಲ.
ಹೆತ್ತವರ ಸಂಕಷ್ಟ ಹೇಗಿದೆ, ಮಕ್ಕಳನ್ನ ಹೊರಗೆ ತರೋಕಾಗ್ತಿಲ್ಲ ಅಂತ ಯಾವ ರೀತಿ ಅಳಲ್ ತೋಡ್ಕೊಳ್ತಿದ್ದಾರೆ ನೋಡೋಣ ಬನ್ನಿ.
ದರ್ಶನ್, ಪವಿತ್ರ, ಪ್ರದೂಷ್, ನಾಗರಾಜ್ ಇವರಿಗೇನೋ ಹಣ ಇದೆ, ಹಾಗಾಗಿ ಶರವೇಗದಲ್ಲೇ ಶ್ಯೂರಿಟಿ ಕೊಟ್ಟು ಜೈಲಿನಿಂದ ಹೊರಗೆ ಬಂದಿದ್ದಾರೆ. ಆದರೆ ಇವರನ್ನೇ ನಂಬಿ ಹೋಗಿದ್ದ ಉಳಿದ ಆರೋಪಿಗಳ ಪಾಡು ಅದ್ಯಾವ ಶತ್ರುವಿಗೂ ಬೇಡ ಕಣ್ರಿ. ಈ ಹಿಂದೆ ಸರೆಂಡರ್ ಆಗಿದ್ದ ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ಶ್ಯೂರಿಟಿ ಸಲ್ಲಿಸಲು ಒದ್ದಾಡಿದ್ರು. ಜಾಮೀನು ಸಿಕ್ಕ 8-9 ದಿನಗಳ ಬಳಿಕ ಬಿಡುಗಡೆಯಾಗಿದ್ರು. ಇದೀಗ ಈ ಪಾಡು ಪ್ರಕರಣದ 6ನೇ ಆರೋಪಿ ಜಗದೀಶ್ ಹಾಗೂ 7ನೇ ಆರೋಪಿ ಅನುಕುಮಾರ್ಗೆ ಬಂದಿದೆ.
ಹೊಲದ್ದು ಪಾಣಿ ಬೇಕಂತ ಸರ್. ಯಾರು ನಮ್ಮ ಕಡೆ ಯಾರು ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ ನಮಗೆ. ಹಂಗಾಗಿ ಪಾಣಿ ಬೇಕು, ಸುರುಟಿ ಬೇಕು ಅಂತಾರೆ. ಯಾರು ಸಿಗ್ತಿಲ್ಲ ಸರ್. ಅವತ್ತಿಂದ ಹುಡುಕ್ತಾ ಇದೀವಿ ನಾವು.
ಶ್ಯೂರಿಟಿ ಸಲ್ಲಿಸೋದಿರಲಿ, ಕೋರ್ಟ್ಗೆ ಹೋಗಿ ಬರೋದಕ್ಕೂ ಹಣವಿಲ್ಲದೆ ಹೆತ್ತ ಕರುಳು ಒದ್ದಾಡ್ತಿದೆ.
ದುಡ್ಡೇನು ಕೇಳಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಕಟ್ಟಕ್ಕೆ. ಅಲ್ಲಿಗೆ ಹೋಗಿ ಬರೋಕೆನೆ ದುಡ್ಡಿಲ್ಲ. ನಿನ್ನೆ ಸರ್ ನಾವು ಎಷ್ಟು ಕಷ್ಟಪಟ್ಟಿದ್ವಿ ಅಂತ ನಮಗೆ ಗೊತ್ತು ಅಷ್ಟೇ ಸರ್. ಅವರ ದಯವಿಟ್ಟು ಬಿಡಿಸ್ಕೊಡ್ಬೇಕು ಸರ್ ನಮ್ಮ ಮಗನ್ನ.
ಇನ್ನು ಆರೋಪಿಗಳೆಲ್ಲ ದರ್ಶನ್ ನಂಬಿ ಹೋಗಿದ್ರು. ಬಾಸ್ ಬಾಸ್ ಅಂತ ಅಭಿಮಾನಕ್ಕೆ ಜೈಲು ಸೇರಿದ್ದು ಇವರಿಗೆ ಯಾರು ದಿಕ್ಕು ಅನ್ನೋ ಪ್ರಶ್ನೆ ಆರೋಪಿಗಳ ಮನೆಯವರಿಗೆ ಕಾಡ್ತಿದೆ.
ದರ್ಶನ್ ಸರೇ ಬಿಡಿಸ್ಕೊಡ್ಬೇಕು ನಮಗೆ. ಯಾರಿದಾರೆ ಸರ್ ನಮ್ಮಂಥ ಬಡವ್ರಿಗೆ ಯಾರಿದ್ದಾರೆ, ಅವರೇ ಬಿಡಿಸ್ಕೊಡ್ಬೇಕು. ನಾವು ಉಪವಾಸ ವನಸ ಇದೀವಿ ಇಷ್ಟು ದಿವಸ ಆದ್ರೂ ನಮ್ಮ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು.
ದರ್ಶನ್ ನಂಬಿ ಬಂದು ಜೈಲು ಸೇರಿ ಕೊನೆಗೆ ಜಾಮೀನು ಪಡೆದರೂ ಬಂಧ ಮುಕ್ತವಾಗದೆ ಆರೋಪಿಗಳು ಒದ್ದಾಡ್ತಿದ್ದಾರೆ. ಶ್ಯೂರಿಟಿ ಸಲ್ಲಿಸೋದಕ್ಕೂ ಇಬ್ಬರು ಗತಿ ಇಲ್ಲದೆ 1 ಲಕ್ಷ ಹಣವಿಲ್ಲದೆ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. Bureau report, TV9.